ಕುಮಾರ ವಿಜಯ್ ಕುಮಾರ್ ಆಗಿ ಬಂದಿದ್ದ ಜನಗಳು, ಅದು ಎಲ್ಲೊಂದು ಕಡೆಗೆ ಒಂದು ಪ್ರೇರಣೆ ನಮಗೆಲ್ಲ. ಸೊ ಮೂರನೇದಾಗಿ ಶಿವಮೊಗ್ಗದಲ್ಲಿ ಈ ರೀತಿ ಒಂದು ವಿಚಾರ ಸಂಕಿರಣ ಸಂವಾದ, ಇದು ನಾನು ದಾವಣಗೆರೆಯಲ್ಲಿ ಇದು ರೆಗ್ಯುಲರ್ ಆಗ್ಬೇಕಂತ ಅನೇಕ ಬಾರಿ ನಾನು ಭಾವಿಸ್ತಾ ಇದ್ದೆ, ನಾನು ಮಾಡ್ಬೇಕಂತಂದು ಯೋಚನೆ ಮಾಡ್ತಾ ಇದ್ದೆ. ಇದು ಇಲ್ಲಿ ಶುರು ಆಗ್ತಾ ಇರೋದು, ಆಕ್ಟಿವ್ ಆಗಿರೋದು ನೋಡಿದ್ರೆ ಖುಷಿ ಆಗ್ತದೆ. ಸೊ ಅದರಲ್ಲೂ ನಾನು ಒಂದು ಸ್ಮಾಲ್ ಕಾಂಟ್ರಿಬ್ಯೂಷನ್ ಅಂತಂದು 18ನೇ ತಾರೀಕು ನನ್ನ ಕೈಲಿ ಏನಾಗುತ್ತೆ ಖಂಡಿತ ಮಾಡೇ ಮಾಡ್ತೀನಿ ನಾನು. ಸೊ ನಾನು ಇವಾಗ ಈ ಎಲೆಕ್ಷನ್ನಲ್ಲಿ ಕೇವಲ ಒಂದು 6ರಿಂದ 8 ತಿಂಗಳ ಅನುಭವ ಇದ್ರೂ ಕೂಡ ಒಬ್ಬ ರಾಜಕಾರಣಿ ಏನು ಒಂದು 8-10 ವರ್ಷ ಅನುಭವ ಪಡಿಬೋದು, ಅದನ್ನು ಅಷ್ಟು ಅನುಭವನ 8 MLA ಕ್ಷೇತ್ರದಲ್ಲಿ ಓಡಾಡ್ತಾ, ಆಮೇಲೆ ಆ MP ಎಲೆಕ್ಷನ್ನಲ್ಲಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಪ್ರತಿಯೊಂದು ಕ್ಷೇತ್ರದ ಪ್ರತಿಯೊಂದು ವರ್ಗದ ಜನಗಳು ಸಂಪರ್ಕಕ್ಕೆ ಬಂದು, ಆಮೇಲೆ ಇದು ಒಂದು ತ್ರಿಕೋನ ಸ್ಪರ್ಧೆಗೆ ಮಾರ್ಪಾಡಾಗೋ ರೀತಿಯಲ್ಲಿ, ಅದು ಮುಂಚೆ ನನ್ನೆಲ್ಲ ಇಗ್ನೋರ್ ಮಾಡಿದ್ರು, ಆಮೇಲೆ ಇದು ತ್ರಿಕೋನ ಸ್ಪರ್ಧೆ ಅಂತಂದು ಎಲ್ಲರಿಗೂ ಕಾಣೋದಕ್ಕೆ ಶುರುವಾಯಿತು. ಅಂದ್ರೆ 3 ಈಕ್ವಲ್ ಪಾರ್ಟೀಸ್ ಅನ್ನೋ ಲೆವೆಲ್ಗೆ ಎಲೆಕ್ಷನ್ ನಡೀತಾ ಇತ್ತು. ಸೊ ಆ ಸಂದರ್ಭದಲ್ಲಿ ಎರಡೂ side, dark side of the society, dark side of Indian politics, bright side of society, bright side of Indian politics, more of dark side ನಾನು ನೋಡಿದ್ದೆ. ಯಾಕಂದ್ರೆ ನನ್ನ ಅನುಭವಕ್ಕೆ ಬಂದದ್ದು ಅದು ರಾಜಕಾರಣದಲ್ಲಿ ಸಿದ್ಧಾಂತಗಳು ಹೆಂಗೆ ಸತ್ತು ಹೋಗ್ತವೆ, ಸಿದ್ಧಾಂತಗಳನ್ನ ಹೆಂಗೆ ಹಿಂದಿಟ್ಬಿಟ್ಟು ರಾಜಕಾರಣಿಗಳು ಅವಕಾಶಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಸಿದ್ಧಾಂತನ ಪ್ರತಿಪಾದಿಸುವಂಥವ್ರು ಅವರು ಕೂಡ ಹೆಂಗೆ ಕಾಂಪ್ರಮೈಸ್ ಆಗ್ತಾರೆ ಅನ್ನೋದನ್ನ ಸ್ವಂತ ಅನುಭವಕ್ಕೂ ಬಂತು, ಕಣ್ಣಾರೆ ನಾನು ನೋಡಿದೆ ಅದನ್ನ. ಸೊ ಅವಾಗ ಈ ಭ್ರಮ ನಿರಸನ ಅಂತ ಹೇಳ್ತಾರಲ್ಲ, ಒಂದೆರಡು ದಿನ ಆಯ್ತು ನನಗೆ. ಈ ರೀತಿ ದೊಡ್ಡ ದೊಡ್ಡ ಭಾಷಣ ಕೊಡೋರು, ಸಿದ್ಧಾಂತದ ಪ್ರತಿಪಾದಕರು ಹೀಗೆ ಹಿಂಗ್ ಬಂದ್ಬಿಟ್ಟು ಇವರು ಗುಲಾಮರ ಥರ ವರ್ತಿಸ್ತಾರಲ್ಲ ಅನ್ನೋದು ಅವರ ಎಕ್ಸ್ಕ್ಯೂಸ್ ಏನಪ್ಪಾ ಅಂದ್ರೆ ಪಕ್ಷದ ಚೌಕಟ್ಟಿನೊಳಗೆ ನಾವು ಮಾಡ್ಬೇಕಂತಂದು ಹೇಳ್ತಾರೆ. ಅವ್ರ ಒಂದು ನೆಪ ಏನಪ್ಪಾ ಅಂದ್ರೆ ಪಕ್ಷದ ಚೌಕಟ್ಟಿನೊಳಗೆ ಬಂದು ನಾವ್ ಹಿಂಗ್ ಮಾಡ್ಬೇಕಂತ ಹೇಳ್ತಾರೆ. ಆ ಪಕ್ಷದ ಚೌಕಟ್ಟು ಅನ್ನೋದು ನೆಪ, ಅವರು ಒಳಗಿರೋ ಅಂತ ಒಂದು ಗುಲಾಮ ಮನಸ್ಥಿತಿ. ಎರಡನೇದು, ಆಗ್ಲೇ ಸರ್ ಹೇಳ್ದಂಗೆ ಹಿಂದುಳಿದ ವರ್ಗಗಳನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಬೆಳೆದು ಅಧಿಕಾರನ ಅನುಭವಿಸ್ಬೇಕು ಅನ್ನೋದು ಅದು ಸತ್ಯ. ಅದು ಸೈದ್ಧಾಂತಿಕವಾಗಿ ಇನ್ನೊಬ್ಬರನ್ನ ಬೆಳೆಸಬೇಕು, ಅದು ಜಿಲ್ಲಾ ಮಟ್ಟದ ನಾಯಕರಲ್ಲೂ ಇರಲ್ಲ, ರಾಜ್ಯ ಮಟ್ಟದ ನಾಯಕರಲ್ಲೂ ಇಲ್ಲ. ಅದು ಆಗ್ಲೇ ನೀವು ಅನೇಕ ಎಕ್ಸಾಂಪಲ್ ಕೊಟ್ರಿ, ರಾಚಯ್ಯ ಅವ್ರದ್ದು, ಖರ್ಗೆ ಅವ್ರದ್ದು, ಧರ್ಮಸಿಂಗ್ ಅವ್ರದ್ದು, SC ST ವರ್ಗದಲ್ಲಿರ್ಬೋದು, OBC ಇರ್ಬೋದು. ಇವತ್ತು ಅವರೆಲ್ಲ ಏನ್ ಮಾಡಿದಾರೆ ಅಂತಂದ್ರೆ ಅಲ್ಲಿಂದ ಬೆನಿಫಿಟ್ ತಗೊಂಡು ಇವತ್ತು ಅವ್ರ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಒಂದು ಅವರವರ ಜಿಲ್ಲೆಗಳಲ್ಲಿ, ಅವರವರ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಮತ್ತೆ ಇಡೀ ಕರ್ನಾಟಕ ರಾಜಕಾರಣದಲ್ಲಿ ಅಂತ ಒಂದು ವ್ಯವಸ್ಥೆನ ಹುಟ್ಟಾಕಿದ್ದಾರೆ. ಅವಾಗಿನ ಬೆನಿಫಿಷರೀಸ್ ಯಾರಿದ್ರು ಆ ಬೆನಿಫಿಟ್ಸ್ ಹೊಸಬರಿಗೆ ಹೋಗದೆ ಇರೋ ರೀತಿಯಲ್ಲಿ ಅವರವರ ಒಂದು ಸಾಮ್ರಾಜ್ಯದ ಕುಟುಂಬ ರಾಜಕಾರಣ ಅನ್ಬೋದು, ಅವರವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಂದು ವ್ಯವಸ್ಥೆ ಕಟ್ಟಿದ್ದಾರೆ.
ಕುಟುಂಬ
ಆ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ನಾನು ಈ ದಾವಣಗೆರೆಯಲ್ಲಿ ನಾನು ನೋಡಿದೆ. ಅದನ್ನು ಅಂದರೆ ಅನುಭವಕ್ಕೆ ಬಂದಿದ್ದು. ಅದನ್ನು ಭೇದಿಸಿ ಒಳಗೆ ಹೋಗ್ಬೇಕಂತಂದ್ರೆ ಕೇವಲ ಹಣ ಸಾಕಾಗಲ್ಲ, ಅದಕ್ಕೆ ಒಗ್ಗಟ್ಟು ಬೇಕು, ಜನಗಳ ಬೆಂಬಲ ಬೇಕು. ಜನಗಳ ಬೆಂಬಲ ಬೇಕಂತಂದ್ರೆ ಜನಗಳಲ್ಲಿ ನೀವು ಹೆಂಗೆ ಜನ ಜಾಗೃತಿ ವೇದಿಕೆ ಅಂತ ಹಾಕೊಂಡಿದ್ದೀರಿ, ಆ ಒಂದು ಪೊಲಿಟಿಕಲ್ ಅವೇರ್ನೆಸ್, ರಾಜಕೀಯ ಪ್ರಜ್ಞೆ ಅನ್ನೋದು ಜಾಗೃತ ಆಗೋದಷ್ಟೇ ಅಲ್ಲ, ಅವ್ರಿಗೆ ಧೈರ್ಯನೂ ಕೊಡ್ಬೇಕು. ಅಂದ್ರೆ ಜಾಗೃತ ಆಗಿ they should act upon it, ಅದರಲ್ಲಿ ಆಕ್ಷನ್ ತಗೋಬೇಕು. ಇವತ್ತು ನಮ್ಮ ನಮ್ಮ ವೈಯಕ್ತಿಕ ನೆಲೆಯಲ್ಲಿ ನಾವೆಲ್ಲ ಡಿಸ್ಕಸ್ ಮಾಡ್ತೀವಿ, ಎಲ್ಲ ರಾಜಕಾರಣನ ಕ್ರಿಟಿಸೈಸ್ ಮಾಡ್ತೀವಿ, ಅಲ್ಲಿ ಧೈರ್ಯ ತೋರಿಸ್ತೀವಿ ನಮ್ಮ ಮನೆ ಒಳಗೆ, ನಮ್ಮ ಕಟ್ಟೆ ಮೇಲೆ, ದೇವಸ್ಥಾನದಲ್ಲಿ. ಬಟ್ ಆ ಟೈಮ್ ಬಂದಾಗ ಆ ಒಂದು ಹೆಜ್ಜೆ ಮುಂದಿಟ್ಟು ನಾವು we don't take that action. ಬಂದಾಗ ಅದು ವೋಟ್ ಹಾಕೋದಿರ್ಬೋದು ಅಥವಾ ಪ್ರೊಟೆಸ್ಟ್ ಮಾಡೋದಿರ್ಬೋದು. ನಿನ್ನೆ ದಾವಣಗೆರೆ ಫ್ರೀಡಮ್ ಪಾರ್ಕಿಗೆ ಹೋಗಿ, ಸಾರಿ, ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಿಗೆ ಹೋಗಿದ್ದೆ. ಈ ಶೋಷಿತ ಜಾತಿಗಳ ಒಕ್ಕೂಟ ಏನು ನಮ್ಮ ರಾಮಚಂದ್ರಪ್ಪ ಇದಾರಲ್ಲ, ಅವರು ಸಿದ್ದರಾಮಯ್ಯ ಸಾಹೇಬರು ಕುರ್ಚಿ ಗಟ್ಟಿಯಾಗಿ ಉಳಿಲಿ ಅಂತಂದು ಒಂದು ಪ್ರೊಟೆಸ್ಟ್ ಅಂತ ಕರೆದಿದ್ರು. ಆಮೇಲೆ ಅಲ್ಲಿ ನಾನು ಲೇಟಾಗಿ ಹೋದೆ, ಮುಗಿದೋಯ್ತದು. ಕುರುಬ ರಾಷ್ಟ್ರಕ್ಕೆ ಹೋದೆ, ಅಲ್ಲಿ ಮೀಟ್ ಆದೆ. ಅವ್ರು ಮಾತಾಡಿ ಬೈತಾಗ ಯಾರಿಗ ಏನು 250 ಜನನು ಬರ್ಲಿಲ್ಲಲ್ಲಪ್ಪ, ನೀನು ಹೇಳಿದೆ 250 ಜನ ಕರ್ಕೊಂಡ್ ಬರ್ತೀನಿ ಅಂತ ಯಾರೋ ಒಬ್ಬ ಲೀಡ್ರಿಗೆ ಬೈತಾ ಇದ್ರು ಅಂತ. ಸುಮಾರು ಒಂದು 100 ಜನ ಲೀಡರ್ ಅವರೇ ಬಂದಿರೋದು. ಅವ್ರು ಜನ ಕರೆದ್ರು ಯಾರು ಬಂದಿಲ್ಲ ಬೆಂಗಳೂರಿಗೆ. ಅದು ಜನ ಬರದೇ ಇರೋದು ಯಾಕೆ ಅಂತಂದು ಅದನ್ನು ಒಂದು ವಿಶ್ಲೇಷಣೆ ಮಾಡ್ಬೋದು, ಅದ್ರ ಕಾರಣಗಳು ನಮಗೂ ಗೊತ್ತಿದೆ. ಇವತ್ತು ಜನಗಳಲ್ಲೂ ಕೂಡ ಬದ್ಧತೆ ಇಲ್ಲ, ಜೊತೆಗೆ ಈ ರಾಜಕೀಯ ಪ್ರಜ್ಞೆ ಇಲ್ಲದೆ ಇರೋದ್ರಿಂದ ಅಲ್ಲಿ ಒಂದು ಅದು ಮತ್ತೆ ದಿನನಿತ್ಯ ಇದು ಹೋರಾಟ ಮಾಡಬೇಕಾಗಿರೋದ್ರಿಂದ ಆ ನೈತಿಕತೆ ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆಗೆ ಹಿಂದೆ ಸರ್ಕೊಂಡ್ಬಿಟ್ಟಿದೆ ಅಂತ ಅಲ್ಲಿ ಸಾಮಾನ್ಯ ಜನರಲ್ಲಿ ಅಂತಂದು. ರಾಜಕಾರಣದಲ್ಲಿ ಜನಗಳಲ್ಲಿ ನೈತಿಕತೆ ಇಲ್ಲ ಅಂತಂದ್ರೆ ಈಗ ಅದು ಟೂ ವೇ, ಇಲ್ಲಿ ನೈತಿಕತೆ ಇಲ್ಲ ಅಂದ್ರೆ ಇಲ್ಲಿ ಎಫೆಕ್ಟ್ ಆಗುತ್ತೆ, ಇಲ್ಲಿ ಇಲ್ಲ ಅಂದ್ರೆ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಈಗ ಸಮಾಜದಲ್ಲಿ ಇರೋ ಜನಗಳಿಗೂ ರಾಜಕಾರಣದಲ್ಲಿ ಈ ಬಲಿಷ್ಠವಾಗಿ ನಿಂತದ್ರಲ್ಲ ಒಂದು ದೊಡ್ಡ ಕಂದಕ. ಈ ವಿತಿನ್ the ಪ್ರಜಾಪ್ರಭುತ್ವದಲ್ಲಿ ಬಹಳ ಲೂಪ್ಹೋಲ್ಸ್ ಇದೆ ನಮ್ಮಲ್ಲಿ. ಅದನ್ನ ಇವರು ಚೆನ್ನಾಗಿ ಕ್ಯಾಪಿಟಲೈಸ್ ಮಾಡ್ಕೊಂಡು ರಾಜಕಾರಣಿಗಳು ಈ ಸಾಮ್ರಾಜ್ಯ ಕಟ್ಕೊಂಡಿದ್ದಾರೆ. ಯಾಕಂದ್ರೆ ಜನಗಳು ನಾವೆಷ್ಟೇ ಶೋಷಣೆ ಮಾಡಿದ್ರು ಇವರಿಗೆ ಕೇಳೋದಕ್ಕೆ ಆ ಶಕ್ತಿ ಇಲ್ಲ, ಹೋರಾಟ ಮಾಡೋದಕ್ಕೆ ರಿಸೋರ್ಸಸ್ ಇಲ್ಲ. ಬಂದ್ರು ಬೈತಾರೆ, ಹೋಗ್ತಾರೆ. ಇನ್ ಕೇಸ್ ಅವ್ರು ಏನಾದ್ರು ಮಾಡೋಕ್ ಬಂದ್ರು ಕೂಡ ನಾವು ಒಂದು ಹತ್ತಿಕ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಈಗಿರೋ ಒಂದು ವ್ಯವಸ್ಥೆನಲ್ಲಿ ಬಂದಿದೆ ರಾಜಕಾರಣದಲ್ಲಿ. ಸೊ ನಾವು ಆ ರಾಜಕಾರಣದಲ್ಲಿ ಒಂದು ಪ್ರವೇಶ ಪಡಿಬೇಕು ಹೊಸಬರು. ಅಲ್ಟಿಮೇಟ್ಲಿ ಡೆವಲಪ್ಮೆಂಟ್ ಅನ್ನೋದು ರಾಜಕಾರಣದ ಮೂಲಕ, ಒಂದು ಅಧಿಕಾರ ವರ್ಗದ ಮೂಲಕ ಆಗ್ಬೇಕದು. ಈಗ ನಾವು ಎಷ್ಟೇ ಹೋರಾಟ ಮಾಡಿದ್ರು ಸೊ ಅಲ್ಲಿಗೆ ಪ್ರವೇಶ ಪಡಿಬೇಕಾಗ್ತದೆ. ಸೊ ನಾನು ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಈಗ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಕರೀತಾ ಇದ್ದಾರೆ ಅಲ್ಲಿ ಹೋಗಿ ಪ್ರವಾಸ ಮಾಡಿ, ಅಲ್ಲಿ ಒಂದು ನಮ್ದು IAS coaching centre ಇರೋದ್ರಿಂದ ಎಜುಕೇಶನ್ ಬಗ್ಗೆ ಮಾತಾಡಿ, ಬೇರೆಯವರಿಗೆ ನೀವು ಕೂಡ ದೊಡ್ಡದಾಗಿ ಕನಸು ಕಾಣ್ರಿ, IAS ಮಾಡಿ, ನೀವು ಕೂಡ ನಾಯಕರಾಗಿ, ನೀವು ಕೂಡ ಬಿಸ್ನೆಸ್ ಮನ್ ಆಗಿ, ನಾನು ಝೀರೋಯಿಂದ ಶುರು ಮಾಡಿದ್ದು. ನಮ್ಮಲ್ಲಿ ಯಾವ ರಿಸೋರ್ಸಸ್ ಇರಲಿಲ್ಲ, ಏನೂ ಇರಲಿಲ್ಲ. ತಲೆ ಉಪಯೋಗಿಸ್ಕೊಂಡು ಒಂದು ದಿಟ್ಟ ಹೆಜ್ಜೆ ಅಂತ ಹೇಳ್ತಾರಲ್ಲ, ಒಂದು ರಿಸ್ಕ್ ತಗೊಂಡು ಬೆಳೀತಾ ಬಂದಿದ್ದು. ಆ ರಿಸ್ಕ್ ತಗೊಳ್ಳೋ ಆಟಿಟ್ಯೂಡ್ ಬಂತಂದ್ರೆ ಫೇಲ್ ಆಗ್ಬೋದು ಒಂದ್ ಎರಡು ಮೂರು ಸರಿ, ಆಮೇಲೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಎಷ್ಟೋ ಜನ ರಿಸ್ಕ್ ತಗೊಳಕ್ ಹೋಗಲ್ಲ, ರಿಸ್ಕ್ ಹೆಂಗ್ ತಗೋಬೋದು, ಯಾಕೆ ತಗೋಬೇಕು. ಸೊ ರಾಜ್ಯ ತುಂಬ ಪ್ರವಾಸ ಮಾಡಿ ಜೊತೆಗೆ ಈ ರಾಜಕೀಯ ಪ್ರಜ್ಞೆ ಅನ್ನೋದನ್ನು ಕೂಡ ಜಾಗೃತಗೊಳಿಸ್ಬೇಕು. ಜೊತೆಗೆ ನಮ್ಮೆಲ್ಲ ಹಿಂದುಳಿದ ವರ್ಗದಲ್ಲಿ ಒಂದು ಯಾವ ರಿಸೋರ್ಸಸ್ ಇರಲಿಲ್ಲ, ಏನೂ ಇರಲಿಲ್ಲ. ತಲೆ ಉಪಯೋಗಿಸ್ಕೊಂಡು ಒಂದು ದಿಟ್ಟ ಹೆಜ್ಜೆ ಅಂತ ಹೇಳ್ತಾರಲ್ಲ, ಒಂದು ರಿಸ್ಕ್ ತಗೊಂಡು ಬೆಳೀತಾ ಬಂದಿದ್ದು. ಆ ರಿಸ್ಕ್ ತಗೊಳ್ಳೋ ಆಟಿಟ್ಯೂಡ್ ಬಂತಂದ್ರೆ ಫೇಲ್ ಆಗ್ಬೋದು ಒಂದ್ ಎರಡು ಮೂರು ಸರಿ, ಆಮೇಲೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಎಷ್ಟೋ ಜನ ರಿಸ್ಕ್ ತಗೊಳಕ್ ಹೋಗಲ್ಲ, ರಿಸ್ಕ್ ಹೆಂಗ್ ತಗೋಬೋದು, ಯಾಕೆ ತಗೋಬೇಕು. ಸೊ ರಾಜ್ಯ ತುಂಬ ಪ್ರವಾಸ ಮಾಡಿ ಜೊತೆಗೆ ಈ ರಾಜಕೀಯ ಪ್ರಜ್ಞೆ ಅನ್ನೋದನ್ನು ಕೂಡ ಜಾಗೃತಗೊಳಿಸ್ಬೇಕು. ಜೊತೆಗೆ ನಮ್ಮೆಲ್ಲ ಹಿಂದುಳಿದ ವರ್ಗದಲ್ಲಿ ಒಂದು ಒಗ್ಗಟ್ಟು ತರಬೇಕು. ಒಗ್ಗಟ್ಟು ತರಬೇಕಂದ್ರೆ ನಮ್ಗೆಲ್ಲ ಕಾಮನ್ ಕಾಸ್ ಇರ್ಬೇಕು. ನಮಗೆ ಕಾಮನ್ ಕಾಸ್ ಇಲ್ದೇನೆ ಆ ಒಗ್ಗಟ್ಟು ಸಾಧ್ಯ ಆಗಲ್ಲ ನಮ್ಗೆ. ಸೊ ಕಾಮನ್ ಕಾಸ್ ಏನು? ನಮ್ಗೆ ಲ್ಯಾಕ್ ಆಫ್ ಡೆವಲಪ್ಮೆಂಟ್, ನಮ್ಗೆ ಅಭಿವೃದ್ಧಿ ಇಲ್ಲದಿರೋದು ಕಾಮನ್.
ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ತೀನಾ ಶ್ರೀನಿವಾಸ್ ಅವರೇ ಹಾಗೂ ಈ ಸಂಘಟನೆಯ ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಚಂದ್ರಪ್ಪನವರೇ, ಜನ್ಮೇಜರಾವ್ ಅವರೇ, ಉಮೇಶ್ ಅವರೇ, ನಟರಾಜ್ ಅವರೇ, ಪ್ರಭಾಕರ್ ಅವರೇ, ವಿಜಯ್ ಕುಮಾರ್ ಅವರೇ, ಪರಮೇಶ್ವರಪ್ಪನವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಇತರೆ ನಮ್ಮ ಹಿರಿಯ ಕಿರಿಯ ಮಿತ್ರರೇ, ನಾನು ಒಂದು ಕಾರಣಕ್ಕೆ ಶ್ರೀಯುತ ವಿನಯ್ ಕುಮಾರ್ ಅವರನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಪ್ರಾಯಶಃ ರಾಜಕಾರಣಕ್ಕೆ ಅಂಬೆಗಾಲನ್ನು ಇಡೋ ಒಂದು ಪ್ರಾರಂಭದ ಹಂತದಲ್ಲೇ ಕೇವಲ ಒಂದು 5 ತಿಂಗಳು 6 ತಿಂಗಳು ರಾಜಕಾರಣ ಮಾಡಿರಬಹುದೇನೋ, ಅಷ್ಟರಲ್ಲೇ 40,000 ಓಟುಗಳನ್ನು ಅವರು ದಾವಣಗೆರೆ ಜಿಲ್ಲೆಯಲ್ಲಿ ತಗೊಂಡಿದ್ದಾರೆ ಅಂತ ಅಂದರೆ ಅದು ಕಡಿಮೆ ಸಾಧನೆ ಅಲ್ಲ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ.
ಲೋಕಸಭೆ ಚುನಾವಣೆ.
ಲೋಕಸಭಾ ಚುನಾವಣೆ ಯಾತಕ್ಕೆ ಕಡಿಮೆ ಸಾಧನೆ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀನಿ ಅಂತ ಅಂದರೆ, ಸುಮಾರು 40 ವರ್ಷಗಳ ಕಾಲ ರಾಜಕೀಯವನ್ನು ಮಾಡಿದಂಥ ಶಿವಮೊಗ್ಗ ಈ ಕೆ.ಎಸ್. ಈಶ್ವರಪ್ಪನವರು ಅವ್ರು ತಗೊಂಡಿದ್ದ ಓಟಿನ ಪ್ರಮಾಣ ಎಷ್ಟು ಅಂತಂದರೆ 30,000. 40,000 ಅಲ್ಲ, 40 ವರ್ಷ ರಾಜಕಾರಣ ಮಾಡಿದವರು 30,000 ಓಟನ್ನು ತಗೊಂಡ್ರು. ಕೇವಲ 5-6 ತಿಂಗಳು ರಾಜಕಾರಣ ಮಾಡಿದವರು 40,000 ಓಟುಗಳನ್ನು ತೆಗೆದುಕೊಂಡ್ರು ಅಂತ ಅಂದರೆ ಶ್ರೀಯುತ ವಿನಯ್ ಕುಮಾರ್ ಅವರು ಎಲೆಕ್ಷನ್ನಲ್ಲಿ ಕೇವಲ ವಿನಯ್ ಕುಮಾರ್ ಆಗಿ ಹೊರಹೊಮ್ಮಲಿಲ್ಲ, ವಿಜಯ್ ಕುಮಾರ್ ಆಗಿ ಹೊರಹೊಮ್ಮಿದ್ದಾರೆ ಅಂತ. ಬಂಧುಗಳೇ, ಅವರು ಇವತ್ತು ಸ್ವಾಭಿಮಾನಿ ಬಳಗದ ವತಿಯಿಂದ ಏನು ಹಿಂದುಳಿದ ಜಾತಿಯವರನ್ನ ಮತ್ತೆ ಪ್ರಗತಿಪರರನ್ನ ಮತ್ತೆ ಇದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಆರ್ಗನೈಸ್ ಮಾಡೋದಕ್ಕೆ ಹೊರಟಿದಾರಲ್ಲ, ನಾನು ನಮ್ಮ ಹಿಂದುಳಿದ ಜನಜಾಗೃತಿ ವೇದಿಕೆಯಿಂದ ಅವರಿಗೆ ಅತ್ಯಂತ ಆಭಾರಿಯಾಗಿದ್ದೇನೆ ಅಂತ ಅಂದ್ಬಿಟ್ಟು ಮತ್ತೊಂದು ಮಾತನ್ನ ಹೇಳ್ತೀನಿ.
ನೆಕ್ಸ್ಟ್ ನಾವು ಈಗ 18ನೇ ತಾರೀಕು ಭಾನುವಾರ ಏನು ದೇವರಾಜ ಅರಸು ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದನ್ನ ಒಂದು ರೀತಿಯಲ್ಲಿ ನಾನ್ ಪೊಲಿಟಿಕಲ್ ಆಗಿ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಪೊಲಿಟಿಕಲ್ ಪಕ್ಷದ ವತಿಯಿಂದ ನಾವು ಜನಗಳನ್ನ ಸೇರಿಸ್ಕೊಂಡು ಕೆಲಸವನ್ನ ಮಾಡ್ತಾ ಇಲ್ಲ, ನಾನ್ ಪೊಲಿಟಿಕಲ್ ಆಗಿ ಅದನ್ನ ಮಾಡ್ತಾ ಇದ್ದೀವಿ. ಯಾಕೆ ನಾನ್ ಪೊಲಿಟಿಕಲ್ ಆಗಿ ಅದನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಪೊಲಿಟಿಕಲ್ ಆಗಿ ಮಾಡ್ತಕ್ಕಂಥ ಎಲ್ಲಾ ಸಂಘಟನೆಗಳು ಹೆಚ್ಚು ಕಡಿಮೆ ಸತ್ತೋಗಿದ್ದಾವೆ ಅಥವಾ ಅರ್ಧ ಜೀವ ಇಟ್ಕೊಂಡಿದ್ದಾವೆ ಇವತ್ತಿಗೂ. ನಾವು ಅದನ್ನ ದಲಿತ ಸಂಘರ್ಷ ಸಮಿತಿ ವಿಚಾರದಲ್ಲೂ ನಾವು ಗಮನಿಸಿದ್ದೀವಿ, ರೈತ ಸಂಘದ ವಿಚಾರದಲ್ಲೂ ನಾವು ಗಮನಿಸಿದ್ದೀವಿ, ಸಮಾಜವಾದಿ ಚಳವಳಿಯ ಒಂದು ಸಂಘಟನೆಯಲ್ಲೂ ನಾವು ಗಮನಿಸಿದ್ದೀವಿ. ರಾಜಕೀಯಕ್ಕೆ ಯಾವ ಚಳವಳಿ ಪ್ರವೇಶ ಮಾಡುತ್ತೋ ಅದು ನಾಶ ಆಗುತ್ತೆ, ಇಲ್ಲ ಕುಟುಕು ಜೀವವನ್ನ ಇಟ್ಕೊಂಡಿರುತ್ತೆ. ಆದ್ರಿಂದ ಬಂಧುಗಳೇ, ನಿಜವಾಗ್ಲೂ ಹೇಳಬೇಕು ಅಂತ ಅಂದ್ರೆ ಕರ್ನಾಟಕದಲ್ಲಿ ದೇವರಾಜ ಅರಸು ನಮ್ಮ ಜನಗಳಿಗೆ, ಹಿಂದುಳಿದ ಜಾತಿಯವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು SC STಗಳಿಗೆ ಜೀವವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಯಾರು ಮರೆಯಬಾರದು. ನಮಗೆ ಸಂವಿಧಾನದಲ್ಲಿ 51ನೇ ಇಸ್ವಿಯಿಂದಲೇ ಹಿಂದುಳಿದ ಜಾತಿಯವರಿಗೆ ಸವಲತ್ತುಗಳು ಸಿಗಬೇಕಾಗಿತ್ತು. ಒಂದು ತಿಳ್ಕೊಳ್ಳಿ, 51ರಿಂದನೇ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆರ್ಟಿಕಲ್ 15 ಸಬ್ ಕ್ಲಾಸ್ 4ರಲ್ಲಿ ಮತ್ತು ಆರ್ಟಿಕಲ್ 16 ಸಬ್ ಕ್ಲಾಸ್ 4ರಲ್ಲಿ ಹಿಂದುಳಿದ ಜಾತಿಯವರನ್ನ ಗುರುತಿಸಿ ಅವರಿಗೆ SC ST ತರ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ನಾವು ಇವತ್ತು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಕೇಂದ್ರದ ಮಟ್ಟದಲ್ಲಿ ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಸಿಗಬೇಕಾದ್ರೆ ಎಷ್ಟು ವರ್ಷ ಅಂತಂದ್ರೆ 45 ವರ್ಷ ತಗೊಳ್ಳಿ. 45 ವರ್ಷ ಈ ಜನಗಳಿಗೆ ಮೋಸ ಆಯಿತು ಅಂತ ಅಂದ್ರೆ 45 ಒಂದು ರೀತಿಯಲ್ಲಿ 45 ಏನು ಒಂದು ವರ್ಷನೇ ಈ ಜನಗಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಹೊರಟೋದು. ಆದರೆ ಕರ್ನಾಟಕದಲ್ಲಿ ಒಂದು ತಿಳ್ಕೊಳ್ಳಿ, ದೇವರಾಜು ಅರಸು ಹಾವನೂರು ಕಮಿಷನ್ ಮೂಲಕ 75ನೇ ಇಸ್ವಿಯಿಂದನೇ ಈ ಜನಗಳಿಗೆ ಮೀಸಲಾತಿಯನ್ನು ಕೊಡಿಸಿದ್ರು. 75 ವರ್ಷ ಅಂತಂದ್ರೆ 47ರಲ್ಲಿ ಸ್ವಾತಂತ್ರ್ಯ ಬಂತು ಲೆಕ್ಕ ಹಾಕೊಳ್ಳಿ ನೀವು. 57, 67, 77 ಅಂದ್ರೆ 25, 26 ವರ್ಷದ ಅವಧಿಯಲ್ಲಿನೇ ಹಿಂದುಳಿದ ಜಾತಿಯವರಿಗೆ ಮೀಸಲಾತಿಯನ್ನು ಕೊಡಿಸಿದ್ರೆ ಕೇಂದ್ರದ ಮಟ್ಟದಲ್ಲಿ ನಮಗೆ 45 ವರ್ಷಗಳು ಟೈಮ್ ತಗೊಳ್ಳುತ್ತೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ಪೊಲಿಟಿಕಲ್ ಪಾರ್ಟಿಯವರು ಹಿಂದುಳಿದ ಜಾತಿಯವರಿಗೆ ಮೋಸವನ್ನೇ ಮಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಪಾರ್ಟಿನೂ ಮೋಸ ಮಾಡಿದೆ, ಬಿಜೆಪಿ ಪಾರ್ಟಿ ಅಂತೂ ಬಿಡಿ, ಅದು ಹೇಳೋದಕ್ಕಾಗೋದಿಲ್ಲ, ಆ ಪ್ರಮಾಣದಲ್ಲಿ ಅದು ಮೋಸ ಮಾಡ್ತಾ ಇದೆ. ಜನತಾ ದಳದವರು ಮೋಸ ಮಾಡಿದ್ದಾರೆ, ಇನ್ನು ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಯವರು ಮೋಸ ಮಾಡಿದ್ದಾರೆ. ಆದ್ರಿಂದ ನಾವು ನಾನ್ ಪೊಲಿಟಿಕಲ್ ಆಗಿ ಈ ಸಂಘಟನೆಯನ್ನು ಯಾಕೆ ಕಟ್ತಿದ್ದೀವಿ ಅಂತ ಅಂದ್ರೆ, ಸರ್ಕಾರಕ್ಕೆ ನಮ್ಮ ಕೂಗುಗಳು ತಲುಪಬೇಕು ಅಂತ ಅಂದ್ಬಿಟ್ಟು. ನಾನು ಕಳೆದ ಈಗ ಒಂದು 10 ನಿಮಿಷದ ಕೆಳಗೆ ಒಂದು ಮಾತನ್ನು ಹೇಳಿದೆ. ದೇವರಾಜ ಅರಸು ಇಷ್ಟೆಲ್ಲ ನಮ್ಮ ಜನಗಳಿಗೆ ಸಾಕಷ್ಟು ಸವಲತ್ತುಗಳನ್ನ ಕೊಡಿಸಿದ್ರು ಸಹ ಅವರು ಅಂತಿಮವಾಗಿ ರಾಜಕಾರಣದಲ್ಲಿ ಫೇಲ್ಯೂರ್ ಅನ್ನ ಕೊಂಡ್ರೆ ಕೊನೆ ಕೊನೆ ಮಟ್ಟದಲ್ಲಿ. ಯಾಕೆ ಅಂತ ಅಂದ್ರೆ ಅವರು ಇಂಟೆಲೆಕ್ಚುಯಲ್ ಫೋರಮ್ ಅನ್ನ ಮಾಡಲೇ ಇಲ್ಲ. ಅವರು ಯಾವ ಬುದ್ಧಿಜೀವಿಗಳನ್ನು ತಮ್ಮ ವಲಯದಲ್ಲಿ ಸೇರಿಸ್ಕೊಳ್ಳೇ ಇಲ್ಲ. ಆದರೆ ಬುದ್ಧಿಜೀವಿಗಳನ್ನ ಸೇರಿಸ್ಕೊಂಡಿದ್ಯಾರು ಅಂತಂದ್ರೆ ರಾಮಕೃಷ್ಣ ಹೆಗಡೆ ಅವರು. ನೋಡಿ, ಅವರು ದಲಿತ ಸಂಘರ್ಷ ಸಮಿತಿಯವ್ರನ್ನ ಸೇರಿಸ್ಕೊಂಡ್ರು, ರೈತ ಸಂಘದ ಜನಗಳನ್ನ ಸುತ್ತ ಸೇರಿಸ್ಕೊಂಡ್ರು, ಬೇರೆ ಸಮಾಜವಾದಿ ಚಳವಳಿಯನ್ನ ಸೇರಿಸ್ಕೊಂಡ್ರು. ಅವ್ರ ಸಂಘಟನೆಯನ್ನ ಕಟ್ಟಿದಕ್ಕೋಸ್ಕರ ಆ ಮನುಷ್ಯ ಗಟ್ಟಿಯಾಗಿ ತಳ ಊರ್ಲಿಕ್ಕೂ ಸಾಧ್ಯ ಆಯಿತು. ಅಂದ್ರೆ ದೇವರಾಜ ಅರಸುಕ್ಕಿಂತ ಹೆಚ್ಚು ಇಂಟೆಲೆಕ್ಚುಯಲ್ ಆಗಿ ವರ್ಕನ್ನ ಮಾಡಿದ್ರು. ಆದ್ರೆ ಹಿಂದುಳಿದ ಜಾತಿಯವರಿಗೆ ಆ ಪ್ರಮಾಣದ ಸವಲತ್ತುಗಳು ಅವರ ಪೀರಿಯಡ್ನಲ್ಲಿ ಸಿಕ್ಕಲಿಲ್ಲ ಅನ್ನೋದನ್ನು ನಾವು ಜ್ಞಾಪಕ ಇಟ್ಕೊಳ್ಳೋದು. ಹಾಗಾಗಿ ಹಿಂದುಳಿದ ಜಾತಿಯವರು ಕರ್ನಾಟಕದಲ್ಲಿ ದಯಮಾಡಿ ದೇವರಾಜ ಅರಸು ಜಯಂತಿಯನ್ನು ಮಾಡಬೇಕು. ಯಾಕೆಂತಂದ್ರೆ ಅವರಿಗೆ ನಮಗೆ ಜೀವವನ್ನು ಕೊಟ್ಟಿದ್ದಾರೆ, ರಾಜಕೀಯವಾಗಿ ಜೀವವನ್ನು ಕೊಟ್ಟಿದ್ದಾರೆ, ಆರ್ಥಿಕವಾಗಿ ಜೀವವನ್ನು ಕೊಟ್ಟಿದ್ದಾರೆ, ಶೈಕ್ಷಣಿಕವಾಗಿ ಜೀವವನ್ನು ಕೊಟ್ಟಿದ್ದಾರೆ ಅಲ್ವಾ? ಒಂದು ವೇಳೆ ದೇವರಾಜ ಅರಸು ಇಲ್ಲದೆ ಹೋಗಿದ್ರೆ ಇವತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿ ಹಾಸ್ಟೆಲ್ಗಳು ಇರ್ತಿರ್ಲಿಲ್ಲ, ಅಥವಾ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಮೂಲಕ ಹಣಕಾಸಿನ ನೆರವು ಸಿಗ್ತಿರ್ಲಿಲ್ಲ, ಶಾಲಾ ಕಾಲೇಜುಗಳಲ್ಲಿ ರಿಸರ್ವೇಶನ್ ಸಿಗ್ತಾ ಇರಲಿಲ್ಲ. ಯಾಕೆಂದ್ರೆ ನಾನೊಂದು ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವನು. ದೇವರಾಜ ಅರಸು ಬಂದ ನಂತರದಲ್ಲಿ ಹಿಂದುಳಿದ ಜಾತಿಯವರಿಗೆ ಇಷ್ಟು ಸೀಟನ್ನ ಶಾಲಾ ಕಾಲೇಜುಗಳಿಗೆ ಕೊಡಲೇಬೇಕು ಅಂತ ರಿಸರ್ವೇಶನ್ ಅನ್ನ ತಂದರು. ಹಾಗಾಗಿ ನಮ್ಮ DVS ಕಾಲೇಜಿನಲ್ಲಿ ಒಂದು ಕಾಲದಲ್ಲಿ ಹಿಂದುಳಿದ ಜಾತಿಯ ಮಕ್ಕಳೇ ಬರ್ತಿರ್ಲಿಲ್ಲ. ಬರ್ತಾ ಇದ್ದವ್ರು ಯಾರಪ್ಪ ಅಂತ ಅಂದ್ರೆ ಬ್ರಾಹ್ಮಣರ ಮಕ್ಕಳು, ಲಿಂಗಾಯತರ ಮಕ್ಕಳು, ಮತ್ತೆ ಕಾನೂನುಬದ್ಧವಾಗಿ SC ST ಮಕ್ಕಳು ಕೊಡಬೇಕಾಗಿತ್ತು, ಕೊಡ್ತಾ ಇದ್ರು. ಆದ್ರೆ ಹಿಂದುಳಿದ ಜಾತಿಯ ಮಕ್ಕಳು ಇರ್ತಿರ್ಲಿಲ್ಲ. 62% ಜನ ಇದ್ರೂ ಸಹ ಅವ್ರು ಇವತ್ತಿಗೂ ಪಾಪ ಯಾವುದೇ ರೀತಿಯಲ್ಲಿ ಸೌಕರ್ಯ ಇಲ್ಲದೆ ನರಳ್ತಾ ಇದ್ರು. ಆದ್ರೆ ದೇವರಾಜ ಅರಸು ಅವರಿಗೆ
ಹಂಚಿಕೆ ಮಾಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದಿದ್ದೇವೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಖರ್ಚುಗಳು ಮೀರ್ಬೋದು ಅಂತೇಳಿ ಅಂದಾಜಿಸಲಾಗಿದೆ. ಅದಕ್ಕೆ.
ಅವರಿಗೆ ಕ್ಯಾನ್ವಾಸ್ ಮಾಡಬೇಕು ಅಂತೇಳಿ ಭಾಳ ಖುಷಿಯಿಂದ ನಾವೆಲ್ಲ ಹೋಗಿದ್ವಿ. ಆಮೇಲೆ ನಮ್ಮ ಅಧ್ಯಕ್ಷರು ಭಾಳ ಚೆನ್ನಾಗಿ ಮಾತಾಡಿದ್ರು ಅಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ. ಅಲ್ಲಿದ್ದಂಥ ಎಲ್ಲ ಪ್ರೆಸ್ ರಿಪೋರ್ಟರ್ಸ್ಗಳು ಏನು ಹಿಂಗೆ ಮಾತಾಡ್ತಾರಲ್ಲ ಇಲ್ಲಿ ಬಂದು ಅನ್ನೋ ರೀತಿಯಲ್ಲಿ ಅವರು ದಿಟ್ಟಿಸಿ ದಿಟ್ಟಿಸಿ ನೋಡ್ತಾ ಇದ್ರು. ಅವ್ರು ಪೂರ್ತಿ ಅವ್ರು ಮಾತಾಡಿದ್ದನ್ನೆಲ್ಲ ಪೂರ್ತಿ ಹಾಕಿದ್ರೆ ನಿಜವಾಗ್ಲೂ ಕೂಡ ಭಾಳ ಚೆನ್ನಾಗಿರೋದು. ಅವ್ರಿಗೆ ಬೇಕಾಗಿದ್ದಂಗೆ ಆರಿಸ್ಕೊಂಡು ಆರಿಸ್ಕೊಂಡು ಪೇಪರ್ನಲ್ಲಿ ಹಾಕಿದ್ರು ಅವರು. ಅವ್ರು ಎಗನೆಸ್ಟಾಗೆ ಮಾತಾಡಿದ್ರು. ಫ್ಯಾಮಿಲಿ ಅವ್ರಿಗೆ ಎಂಟೈರ್ ಅವರ ಏನಲ್ಲ ದಾವಣಗೆರೆಯಲ್ಲಿ ಇದೆಯಲ್ಲ ಲಾಬಿ ಮಾಡ್ಕೊಂಡಿದ್ದಾರಲ್ಲ ಫ್ಯಾಮಿಲಿಗಳು, ಅದ್ರ ಎಗನೆಸ್ಟಾಗೆ ಡೈರೆಕ್ಟಾಗೆ ಮಾತಾಡಿದ್ರು ಅವರು. ಆದರೆ ಅಲ್ಲಿರೋ ಪ್ರೆಸ್ ರಿಪೋರ್ಟರ್ಸ್ಗಳೆಲ್ಲ ಅದನ್ನೆಲ್ಲ ಕಟ್ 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 ಮಾಡಿ ಏನೋ ಒಂದು ಚುಟುಕು ರೀತಿಯಲ್ಲಿ ಹಾಕಿದ್ರು.
ಅವರಿಗೂ ಭಯ, ಅವರಿಗೂ ಭಯನೇ ಅವ್ರ ಕಡೆ.
ಆ ಥರ ಅವರಿಗೆ. ಹಾಗೆ ನಿಜವಾಗ್ಲೂ ಕೂಡ ನಮಗೆ ಅವ್ರಿಗೆ ಭಾಳ ಅವ್ರ ಗೆಲುವಿಗೆ ಭಾಳ ಶ್ರಮಿಸಬೇಕು ಅಂತೇಳಿ ನಾವು ಭಾಳ ಪ್ರಯತ್ನ ಪಟ್ವಿ. ಆದರೆ ಅವ್ರು ಹೇಳ್ದಂಗೆ ಲಾಬಿ ಭಾಳ ಇರುತ್ತೆ, ಅಷ್ಟು ಸುಲಭದಲ್ಲಿ ನಾವು ಅದನ್ನು ಭೇದಿಸೋಕ್ಕಾಗಲ್ಲ, ಕೆಲವು ಟೈಮ್ ತಗೊಳುತ್ತೆ ಅಂತ. ಹಾಗಾಗಿ ಅವರಿಗೆ ಇನ್ನೂ ಟೈಮ್ ಇದೆ, ಒಂದಲ್ಲ ಒಂದು ದಿವಸ ಅವರು MLAನೂ ಆಗ್ತಾರೆ, MPನೂ ಆಗ್ತಾರೆ ಅನ್ನತಕ್ಕಂಥ ಭರವಸೆ ನಮಗಿದೆ. ಈ ಸಂದರ್ಭದಲ್ಲಿ ನಾವು ಕರೆದಿದ್ದಕ್ಕೆ ಹೋಗ್ಬಿಟ್ಟು ಬಂದು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಮತ್ತು ಎರಡು ಮಾತಾಡಿದ್ದಕ್ಕಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಹಾಗೂ ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರಿಗೂ ಹಾಗೂ ಬಂದಿರತಕ್ಕಂಥ ಇತರೆ ಗಣ್ಯರಿಗೂ ಕೂಡ ಮತ್ತು ಅವರ ಜೊತೆಯಲ್ಲಿ ಬಂದಿರತಕ್ಕಂಥ ಇತರೆ ಎಲ್ಲ ವ್ಯಕ್ತಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.